ನಮಸ್ಕಾರ ರೀ ಎಲ್ಲಾರ್ಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು heerekayi palya ಅಥವಾ gravy ಅಂತ ಹೇಳ್ಬೋದ್ರಿ, ಮಸ್ತಾಗಿ ಮಾಡಿ ತೋರಿಸ್ತೀನಿ ರೀ. ಬರ್ರಿ ಹಂಗಿದ್ರೆ ನೋಡ್ಕೊಂಬರೋಣ. ಈಗ ನೋಡ್ರಿ, ಇಲ್ಲಿ ನಾನು ಪಾವು ಕೆ ಜಿ ಅಷ್ಟು heerekayi ತೊಗೊಂಡೇನ್ರಿ. ಇದ್ರ ಮ್ಯಾಲಿಂದ ನೋಡ್ರಿ ಸಿಪ್ಪಿ ಎಲ್ಲ ತಕ್ಕೋಬೇಕ್ರಿ. ನಾನು ಈ ಹಿಂಗೆ ಹೆರೇದಿರ್ತೈತಲ್ರಿ, ಹಿಂಗೆಲ್ಲ ತಗೊಂಡು ಇದನ್ನು ಚಲೋತ್ನಂಗೆ ತೊಳೆದು ಇಟ್ಕೋಬೇಕಾಗ್ತೈತಿ. ಈಗ ಇದನ್ನೇನಂದ್ರೆ ಹಂಗೆ ಹೆಚ್ಚೋದು ಬ್ಯಾಡ್ರಿ, ಸ್ವಲ್ಪ ಇಸ ನೋಡ್ಬೇಕ್ರಿ. ಯಾಕಂದ್ರೆ ಒಂದೊಂದು heerekayi ಇಸ ಇರ್ತಾವು ನೋಡಿ, ಹಿಂಗೆ ಸಣ್ಣಗೆ ಹೆಚ್ಚಿಟ್ಕೋಬೇಕು ನೋಡ್ರಿ. ಈಗ ಒಂದು ನಾಲ್ಕರಿಂದ ಐದು ಟೊಮೆಟೊ, ಸಣ್ಣ ಟೊಮೆಟೊ ತೊಗೊಂಡು ಇದನ್ನು ಸಣ್ಣಗೆ ಹೆಚ್ಚಿ ತೊಗೋಬೇಕ್ರಿ. ಆಮೇಲೆ ಈಗ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಒಂದು ನಾಲ್ಕು ಸ್ಪೂನ್ನಷ್ಟು ಹಾಕೋರಿ. ಎಣ್ಣೆ ಚಲೋತ್ನಂಗೆ ಕಾಯಕ್ಕೆ ಬಿಡೋಣ. ಮತ್ತು ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಶನ್ ಬರ್ತೈತಿ. ಭಾಳ ಈಸಿ ಅಂದ್ ರೆಸಿಪಿ ಮಾಡಿ ತೋರಿಸ್ತೀನಿ. ಎಣ್ಣೆ ಕಾದೈತ್ರಿ, ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಒಂದು ಸಣ್ಣ ಉಳ್ಳಾಗಡ್ಡಿನ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ಎಣ್ಣೆಗ ಫುಲ್ ಫ್ರೈ ಆಗ್ಬೇಕಿದು, ಫುಲ್ ಸಾಫ್ಟ್ ಆಗ್ಬೇಕು, ಅಲ್ಲಿ ಮಟನು ಫ್ರೈ ಮಾಡ್ಕೋಬೇಕು. ಈಗ ನಾವು ಏನಂದ್ರೆ ಟಮಾಟಿ ಹೆಚ್ಚಿಟ್ಕೊಂಡಿದ್ವಲ್ರಿ, ಅದನ್ನ ಹಾಕೋಬೇಕು. ಇದನ್ನು ಹಾಕೊಂಡ ಇಲ್ಲಿ ನೋಡ್ರಿ, ಟಮಾಟಿ ಫುಲ್ ಮೆತ್ತಗಾಗ್ಬೇಕು, ಅಂದ್ರ gravy ಚಲೋತ್ನಂಗೆ ಆಗ್ತೈತಿ. ಹಾಗಾಗಿ ಇದನ್ನ ಸ್ವಲ್ಪ ಮೆತ್ತಗೆ ಮಾಡಕ್ ಬಿಡೋಣ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಒಂದು ಚಮಚದಷ್ಟು ಹಾಕೇನ್ರಿ. ಮತ್ತೊಂದು ಸ್ವಲ್ಪ ಅರ್ಶಿಣ ಪುಡಿ, ಅರ್ಶಿಣ ಪುಡಿನೂ ಅಷ್ಟೆ ಒಂದು ಅರ್ಧ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಮಸಾಲೆ ಪುಡಿ ಇದನ್ನ ಮನ್ಯಾಗ ಮಾಡಿಟ್ಕೊಂಡಿದ್ರಿ. ಏನಿಲ್ರಿ, ಭಾಳ ಈಸಿ. ಧನಿಯಾ ಪುಡಿ ಮತ್ತೊಂದು ಸ್ವಲ್ಪ ಲವಂಗ, ಏಲಕ್ಕಿ ಎಲ್ಲಾನು ಚಲೋ ನಂಗೆ ಹುರಿದು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ವೆಜ್ ನಾನ್ ವೆಜ್ ಎರಡಕ್ಕೂ ಆಗ್ತೈತ್ರಿ. ಬೇಕಂದ್ರೆ ನಾ ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ ಇದು ಮಸಾಲೆ ಪುಡಿ ಹೆಂಗೆ ಮಾಡೋದು ಅಂತೇಳಿ ನೋಡ್ರಿ. ಈಗ ಮುಚ್ಚಳ ಮುಚ್ಚಿ ಇದನ್ನ ಒಂದು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಬಿಡೋಣ್ರಿ. ಅಂದ್ರೆ ಟಮಾಟಿ ಎಲ್ಲ ಫುಲ್ ಮೆತ್ತಗಾಗ್ತೈತಿ, ಏನಂದ್ರೆ ಮಸಾಲೆನೂ ಚಲೋತ್ ನಂಗೆ ಕೂಡ್ತೈತಿ. ಹಾಗಾಗಿ ಈಗ ನೋಡ್ರಿ, ಅಲ್ಲಿ ಭಾಳ ಈಗ ಮೆತ್ತಗಾಗೈತಿ. ಈಗ ಲಾಸ್ಟಿಗೆ ಏನಪ್ಪ ಅಂತ ಹೇಳಿದ್ರೆ ನಾ ಖಾರದ ಪುಡಿ ಹಾಕೊಳತೀನಿ. ಇಲ್ಲಿ ಎರಡರಿಂದ ಮೂರು ಚಮಚದಷ್ಟ ಖಾರದ ಪುಡಿ ಹಾಕೋಬೇಕು. ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಆದ್ರನ ಮಸ್ತ್ ಆಗ್ತೈತ್ರಿ ಇದು. ಮತ್ತು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದ್ರೆ, ಈಗ ಇದು ಮೆತ್ತಗಾದ್ಮೇಲೆ ಈಗ ನೋಡ್ರಿ, ನಾವು ಹೆಚ್ಚಿಟ್ಕೊಂಡಿದ್ವಲ್ರಿ heerekayi, ಅದನ್ನು ಹಾಕೊಳಕತ್ತೀನಿ. ಈ ಹಾಕೊಂಡು ಈ ಒಗ್ಗರಣೆ ಒಳಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಏನು ಹೇಳ್ಬೇಕಂದೆ ಅಂದ್ರೆ ರೀ, ಇದು ರೊಟ್ಟಿ ಮತ್ತು ಚಪಾತಿ ಅನ್ನ ಮೂರಕ್ಕೂ ಆಗ್ತೈತಿ ನೋಡ್ರಿ. ಮತ್ತೆ ಎಕ್ಸ್ಟ್ರಾ ನೀವು ಸಾರು ಮಾಡ್ಬೇಕನ್ನೋದೇ ಇರಂಗಿಲ್ಲ, ಟೈಮ್ ಇಲ್ದಾಗ ಹಿಂಗೆ ಮಾಡ್ಕೋರಿ, ಮಸ್ತ್ ಆಗ್ತೈತಿ. ಈಗ ನೋಡ್ರಿ, ಚಲೋತ್ನಂಗ ಇದನ್ನ ಕಲ್ಸಿದಾದ್ಮೇಲೆ ಒಂದ್ ಸ್ವಲ್ಪ ನೀರ್ ಹಾಕ್ಬೇಕು. ಯಾಕಂದ್ರ ಈ heerekayi ಮತ್ತು ಚಲೋತ್ನಂಗೆ ಕುದಿಬೇಕ್ರಿ. ಅದ್ರ ಸಂಬಂಧ ಒಂದ್ ಸ್ವಲ್ಪ ನೀರ್ ಹಾಕಿದ್ರೆ gravy ನೂ ಚಲೋತ್ನಂಗೆ ಆಗ್ತೈತಿ. ಒಂದ್ ಐದ್ ನಿಮಿಷ ಬಿಟ್ಟು ನೋಡ್ರಿ, ಇಲ್ಲಿ ಮಸ್ತಾಗಿ gravy ಆಗೈತಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಮ್ಯಾಲೆ ಒಂದ್ ಸ್ವಲ್ಪ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಹಾಕೊಂಡು ಇನ್ನೊಂದ್ಸಲ ಕೈಯಾಡ್ಸ್ಕೊಂಡು ಇನ್ನೊಂದ್ ಎರಡ್ ನಿಮಿಷ ಬಿಟ್ಟಿದ್ನೇನಂದ್ರ ಕೆಳಗಿಳಿಸ್ಬಿಡ್ರಿ. ಮಸ್ತಾಗ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಚಪಾತಿ ಅನ್ನಕ್ಕಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ. ನೋಡ್ರಿ, ತ್ರೀ ಇನ್ ಒನ್ ಅಂತಾನೆ ಹೇಳ್ಬೋದು.
ನೀವು ಮಾಡ್ಕೊರಿ ಮತ್ತು ಹೆಂಗಾಗೈತೆ ಅಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ಬರುತ್ತೆ ಒಟ್ಟ ಮರಿಬೇಡ್ರಿ. ನೋಡ್ರಿ, ನೋಡಿದ್ರೆ ಬಾಯಾಗ ನೀರು ಬರಾಕತ್ತೈತಿ. ನಾನಂತೂ ಯಾವಾಗ ತಿಂತೇನೋ ಅನಿಸ್ಬಿಟ್ಟೈತಿ, ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೋಡ್ರಿ, ನೀವು ಮಾಡ್ಕೊರಿ ಮತ್ತು ಒಂದು ಚಲೋ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.